GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ನಮ್ಮಯ ಆಸ್ತಿ. ಎಚ್ಚರ, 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 ಎಚ್ಚರ! ಎವ್ರಿಬಡಿ ಸೇ, ಎವ್ರಿಬಡಿ ಸೇ, ಮದ್ಯಪಾನ, ಧೂಮ್ರಪಾನ, ನಮ್ಮಯ ಆಸ್ತಿ. ಎಚ್ಚರ, ಎಚ್ಚರ! ಯಾವುದೇ ಒಂದು ವಸ್ತು ಅಥವಾ ದ್ರವ ಇರ್ಬೋದು, ಪಾನೀಯ ಇರ್ಬೋದು, ಅದನ್ನು ತಗೊಂಡ ನಂತರ ಮನುಷ್ಯನ ಇರಂಗಿಲ್ಲ, ಬೇರೆ ವಸ್ತು ಕಾಣಕ್ ಸ್ಟಾರ್ಟ್ ಮಾಡ್ತಾನೆ. ಯಾ ಒಬ್ಬ ಕುಡ್ದಂತ ವ್ಯಕ್ತಿ ಹೆಂಗಿರ್ತಾನ್ರ ಅವ? ಒಮ್ಮೆ ಕುಡ್ಲಾರ್ದಂತ ವ್ಯಕ್ತಿ ನಾವೆಲ್ಲ ಹೆಂಗಿರ್ತೀವೋ ಹಂಗಿರಂಗಿಲ್ಲ, ಸಹಜ ಸ್ಥಿತಿ ಇರಂಗಿಲ್ಲ. ಕುಡ್ದಂತ ಬೇರೆ ಆಗ್ತಾನವ. ಸೊ ಈ ರೀತಿ ಸಹಜ ಸ್ಥಿತಿಯಿಂದ ಅಸಹಜ ಸ್ಥಿತಿಗೆ ತೆಗೆದುಕೊಂಡು ಹೋಗುವಂತ ಯಾವುದೇ ಒಂದು ವಸ್ತು ಇರ್ಬೋದು, ಪದಾರ್ಥ ಇರ್ಬೋದು, ಪಾನೀಯ ಇರ್ಬೋದು, ಅದು ಡ್ರಗ್ಸ್ ಅಂತೇಳಿ ನಾವು ಕರಿತೀವಿ. ಸೊ ಡ್ರಗ್ಸ್ಗಳಲ್ಲಿ ಈಗಾಗಲೇ ಹೇಳಿನಲ್ಲ, ಅಫೀಮು, ಗಾಂಜಾ, ಚರಸ್ಸು, ಮತ್ತೆ ತಂಬಾಕು ಇರ್ಬೋದು, ಮತ್ತೆ ಟೊಬ್ಯಾಕೋದಿಂದ ಉತ್ಪಾದನೆ ಮಾಡುವಂತ ಯಾವುದೇ ವಸ್ತು ಇರ್ಬೋದು, ಕೊಕೇನು, ಹೆರೋಯಿನು, ಕ್ಯಾನಾಬಿಸ್ ಇವೆಲ್ಲ ಬಹಳ ಅದಾವು. ಸೊ ಅವೆಲ್ಲ ಕೂಡ ಡ್ರಗ್ಸ್ಗೆ ಸಂಬಂಧಪಟ್ಟಂತ ಒಂದು ವಸ್ತುಗಳು. ಹಂಗಾದ್ರೆ ಒಬ್ಬ ಡ್ರಗ್ಸ್ ವ್ಯಕ್ತಿ ಡ್ರಗ್ಸ್ ತಗೋತಾ ಇದ್ದಾನ ಅಂತ ಹೇಳಿ ಹೆಂಗೆ ಕಂಡುಹಿಡಿತೀರಿ ನೀವೆಲ್ಲ? ಇವಾಗ ಡ್ರಗ್ಸ್ ತಗೋತಾ ಇದ್ದಾನೋ ಇಲ್ಲೋ ಅಂತ ಹೇಳಿ ಸಾಮಾನ್ಯವಾಗಿ ಫಸ್ಟ್ ಸ್ಟೇಜ್ ಅಲ್ಲಿ ಇದ್ದಾಗ ಗೊತ್ತಾಗಲ್ಲ. ಸಾಮಾನ್ಯವಾಗಿ ಯಾವುದೇ ಒಂದು ವಸ್ತು, ಯಾವುದೇ ಒಂದು ರೋಗ ಫಸ್ಟ್ ಸ್ಟೇಜ್ ಅಲ್ಲಿ ಇದ್ದಾಗ, ಏ ಬಿಡ್ರಿ, ಕಾಮನ್ ಬಿಡ್ರಿ, ಏನಾಗಲ್ಲ, ಮುಂದೆ ಆರಾಮಾಗತ್ತೆ ಅಂತ ತಿಳ್ಕೊತೀವಿ. ಸೊ ಬರ್ಬರ್ತಾ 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 ಆ ವ್ಯಕ್ತಿ ಅವನ ಡ್ರಗ್ಸ್ ತಗೋತಾ ಇದ್ದಾನೆ, ಅಡಿಕ್ಟ್ ಆಗಿದ್ದಾನೆ ಅಂತ ಹೇಳಿ ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ? ನಡವಳಿಕೆ. ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಿ. ನಡವಳಿಕೆ ಅಂದ್ರೆ ಹೆಂಗ್ ಚೇಂಜ್ ಆಗತ್ತ ಒಂದು? ಊಟ ಬಿಡೋದು, ನಿದ್ದೆ ಮಾಡದೇ ಇರೋದು. ನೀವೆಲ್ಲ ಪಿಕ್ಚರ್, ಟಿವಿ ನೋಡಿ ಎಲ್ಲ ಅನುಭವ ಇದೆ ನಿಮ್ಗೆ ಅಲ್ಲ? ಮತ್ತೆ ನಿಮ್ಮ ಮನೆಯಲ್ಲೂ ಕೂಡ ವೈಯಕ್ತಿಕ ಕೂಡ ಅನುಭವ ಕೂಡ ಇದಾವ. ಸೊ ನಮ್ಮ ವೆರಿ ಬ್ಯಾಡ್ ಟು ಸೇ, ಅದು ಕೂಡ ನಾವು ಸರ್ ಎಲ್ಲ ಕೂತವರೆಲ್ಲ ಕೂಡ ಅನುಭವ ಪಡ್ಕೊಂಡೆ ಅಥವಾ ಮನೆಯಲ್ಲಿ ನೋಡ್ಕೊಂಡೆ ಮಾಡ್ಕೊಂಡೆ ಅವೆಲ್ಲ ಕಷ್ಟ ಬೇಡಪ್ಪ ನಮಗ, ಒಳ್ಳೆ ರೀತಿಯಲ್ಲಿ ಜಾಬ್ ತಗೊಂಡು ಸೆಟ್ಲ್ ಆಗೋನು, ನಮ್ಮ ಮನೆ ಮಠ ಸಮಾಜ ಸುಧಾರಣೆ ಮಾಡುವ ಅಂತ ಹೇಳಿ ನಾವೆಲ್ಲರೂ ಕೂಡ ಕಷ್ಟಪಟ್ಟು ಬಂದವರು ಎಲ್ಲರೂ. ಸೊ ಮೇಲ್ಗಡೆ ಕುತ್ಕೊಂಡಾರಲ್ಲ, ಅದೇ ನೀವು ಕೂಡ ಅದೇ ರೀತಿ ಆಗ್ರಿ. ಯಾರು ನಿಮ್ ಕಣ್ಣು ಮುಂದೆ ಡ್ರಗ್ಸ್ ಸೇರ್ತಾನೋ ಅಥವಾ ಯಾರ ಮುಂದೆ ಮದ್ಯಪಾನ ಮಾಡ್ತಾನೋ ಅವ್ರು ಸ್ಟಾಪ್ ಮಾಡ್ರಿ. ಸ್ಟಾಪ್ ಮಾಡಕ್ಕಾಗಿಲ್ಲಪ್ಪ ನಮಗಾರ ಹೇಳ್ರಿ.
ಪೊಲೀಸ್ ಇಲಾಖೆಯವರಿಗೆ 112 ಕಾಲ್ ಮಾಡಿ. ಸರ್ ಹೇಳಿದಂಗೆ, ನಿಮ್ಮ PS sir ಹೇಳಿದಂಗೆ, ಇಲ್ಲ ನೀವು ಡೈರೆಕ್ಟ್ ಆಗಿ ನಮ್ಮ ನಂಬರ್ ತಗೊಂಡು ಡೈರೆಕ್ಟ್ ಆಗಿ ಕಾಲ್ ಮಾಡ್ರಿ. ನಮ್ಮ ಪೊಲೀಸ್ ಇಲಾಖೆ ಭಯ ಭಯ ಅನ್ನುವಂಥದ್ದು ನಿಮ್ಮ ಪ್ರಿನ್ಸಿಪಾಲ್ ಸರ್ ಹೇಳ್ರಿ, ಅವ್ರು ನಮಗೆ ತಿಳಿಸ್ತಾರ ಈ ರೀತಿ ಇದೆ ಅಂತ ಹೇಳಿ. ಯಾವುದೇ ಕಾರಣಕ್ಕೆ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಸೊ ಸಂವಿಧಾನ ಎಲ್ಲ ಹಕ್ಕನ್ನು ನಿಮಗೆ ಕೊಟ್ಟಿದೆ, ಎಲ್ಲ ಸ್ವಾತಂತ್ರ್ಯ ಕೂಡ ಇದೆ. ಸ್ವಾತಂತ್ರ್ಯ ಇದೆ ಅಂತ ಹೇಳಿ ಬೇರೆ ತೊಂದರೆ ಕೊಡುವಂತದ್ದಲ್ಲ ನಾವು. ಬಟ್ ಒಳ್ಳೆ ರೀತಿ ಏನ್ ಮಾಡಕ್ಕಾಗ್ತದೆ, ನಾವು ಕಾನೂನು ಚೌಕಟ್ಟಿನಲ್ಲಿ ಒಳ್ಳೆ ರೀತಿ ಮಾಡಿ ತೋರಿಸ್ಬೇಕು. ಸಮಾಜ ಸುಧಾರಣೆಗೆ, ದೇಶ ಸುಧಾರಣೆಗೆ, ರಾಜ್ಯ ಸುಧಾರಣೆಗೆ ಏನ್ ಮಾಡಕ್ಕಾಗ್ತದೆ ನಮ್ಮಿಂದ ನಾವೆಲ್ಲ ಮಾಡಬೇಕಾಗಿದೆ. ಯುವಜನರು, ಯುವ ಪೀಳಿಗೆ ಇವತ್ತು ಹಲವಾರು ಆಮಿಷಗಳಿಗೆ ಒಳಗಾಗ್ತಾ ಇದೆ. ನಿಮ್ಮೆಲ್ಲ ಸ್ಮೋಕಿಂಗ್ ಮಾಡೋದ್ರಿಂದ ಕ್ಯಾನ್ಸರ್ ಆಗ್ತದೆ, ಕಾಮನ್ ಆಗಿ ಎಲ್ಲರಿಗೂ ಗೊತ್ತಿದೆ. ಗುಟ್ಕಾ ಸೇದೋದ್ರಿಂದ ಎಲ್ಲವೂ ಕ್ಯಾನ್ಸರ್ ಆಗ್ತದ, ನಿಮ್ಮ ಏನು ನರ್ವಸ್ ಸಿಸ್ಟಮ್ ಹಾಳಾಗ್ತದೆ. ಇವೆಲ್ಲನೂ ಕೂಡ ಕೆಟ್ಟ ಪರಿಣಾಮ ಇರ್ತಾವು. ಒಳ್ಳೆ ಸಮಾಜನ ಕಾಪಾಡೋಣ, ನಮ್ಮ ದೇಶವನ್ನು ಮುಂದೆ ತರಬೇಕಪ್ಪ ಅಂದ್ರೆ ನಾವೆಲ್ಲರೂ ಕೂಡ ಡ್ರಗ್ಸ್ ಅನ್ನ ಮುಕ್ತಗೊಳಿಸುವಂತ ಒಂದು ಕೆಲಸ ನಾವೆಲ್ಲ ಮಾಡೋಣ. ಏನಾದ್ರೂ ನಿಮ್ಮ ಅಕ್ಕಪಕ್ಕ ಊರಲ್ಲಿ, ಅಕ್ಕಪಕ್ಕ ಮನೆಗಳಲ್ಲಿ ಈ ಗಾಂಜಾ ಅನ್ನುವಂಥ ಪದಾರ್ಥನ ಅಥವಾ ಇವೆಲ್ಲ ಮದ್ಯಪಾನವನ್ನ ಅಥವಾ ಇವೆಲ್ಲ ಕೆಲವೊಂದು ಇವೆಲ್ಲ ಡ್ರಗ್ಸ್ ಅನ್ನ ಬೆಳೆಸುವಂತ, ಕುಡಿಯುವಂತ, ಸೇದುವಂತ, ಮಾರುವಂತ ವ್ಯಕ್ತಿಗಳು ನಿಮ್ಮಲ್ಲಿ ಕಂಡು ಬಂದ್ರ ದಯವಿಟ್ಟು ನಮ್ಮ 112 ಕಾಲ್ ಮಾಡ್ರಿ. ನಿಮ್ಮ ಹೆಸರನ್ನ ಗೋಪ್ಯ ಇಡ್ತೀವಿ ನಾವು. ನೀವೇನಾದ್ರೂ ನಮಗೆ ಫೋನ್ ಮಾಡಿದ್ರ ಯಾವ ಹೈಕೋರ್ಟಿಗಿಲ್ಲ, ಯಾವ ಸುಪ್ರೀಂ ಕೋರ್ಟಿಗಿಲ್ಲ, ನಿಮ್ಮ ಹೆಸರು ಕೇಳುವಂತ ಅಧಿಕಾರ ಯಾರಿಗೂ ಕೂಡ ಇಲ್ಲ. ಅರ್ಥ ಆತ್ರಾ? ಯಾರು ನಮ್ಮ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ ಅವರಿಗೆ ಗೋಪ್ಯ ಇಡುವಂತ ಎಲ್ಲಾ ಅಧಿಕಾರಿಗಳು, ಎಲ್ಲಾ ಇದು ಕಾನೂನು ಚೌಕಟ್ಟಾಗ ನಿಮ್ಗೆ ಕಾಪಾಡಿಕೊಂಡು ಇರ್ತೀವಿ ನಾವು. ನಮಗೆ ಹೇಳಕ್ಕಾಗಿಲ್ಲ ನೀವೆಲ್ಲರೂ ಕೂಡ ಅಂತಂದ್ರು ಕೂಡ ನಮ್ಮ ಪ್ರಿನ್ಸಿಪಲ್ ಸರಿ ಹೇಳ್ರಿ, ಕೊನೆ ಹೇಳ್ತಾ ಇದೀನಿ, ಸರಿ ಹೇಳ್ರಿ. ಅದನ್ನ ಒಟ್ಟ ನಮ್ಮ ತಾಲೂಕಿಂದ, ನಮ್ಮ ಜಿಲ್ಲೆಯಿಂದ, ನಮ್ಮ ರಾಜ್ಯ, ನಮ್ಮ ದೇಶದಿಂದ ಈ ಒಂದು ಪಿಡುಗನ್ನ ತೊಲಗಿಸುವಂತ ಕೆಲಸ ನಾವೆಲ್ಲ ಮಾಡೋಣ. ಎಲ್ಲರೂ ಮಾಡ್ತೀರಾ? Everybody say.
ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂಥ ಈ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಂಥ ದುರ್ಗಪ್ಪ ಸರ್ ಅವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಈ ಒಂದು ಕಾಲೇಜಿನ ಉಪನ್ಯಾಸಕರು ಹಾಗೂ ನನ್ನ ಗುರುಗಳು, PUC ಅವ್ರ ಕಡೆ ನಾನು ಕಲ್ತಿದ್ದೆ ನಾನು. ನನ್ನ ಗುರುಗಳು ಬಸವರಾಜ್ ಸರ್ ಅವರೇ, ಈಗೆಲ್ಲ ನಾವು ಹೋಗಿ ಬಂದಿವಿ ಜಾಥಾ, ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಆಚರಣೆ ಮಾಡಿದ್ವಿ. ಪ್ರತಿ ವರ್ಷ 26ನೇ ತಾರೀಕು 6ನೇ ತಿಂಗಳ ಈ ಒಂದು ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಆಚರಣೆ ಮಾಡ್ತೀವಿ. ಯಾಕಪ್ಪ ಈ ಒಂದು ಇಷ್ಟು ಸೀರಿಯಸ್ನೆಸ್ ಇದಕ್ಕೆ, ಯಾಕಪ್ಪ ಇಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಿ ಅಂತಂದ್ರೆ, ಇವತ್ತಿನ ಯುವ ಜನಾಂಗ ಯಾವ ರೀತಿ ದಾರಿ ತಪ್ಪಿದೆ ಅಂದ್ರೆ, ಪ್ರತಿಯೊಬ್ಬರು ಕೂಡ ನಾವು ನೋಡ್ತಾ ಇದ್ವಿ, ಹೆಚ್ಚು ಕಡಿಮೆ 8th, 9th, 10th ಹುಡುಗರು ಈ ಒಂದು ಮಾದಕ ದ್ರವ್ಯ ವ್ಯಸನಿಗೆ ಕಾರಣರಾಗ್ತಾ ಇದ್ದಾರೆ, ಆ ಒಂದು ಚಟಕ್ಕೆ ಬಲಿ ಆಗ್ತಾ ಇದ್ದಾರೆ. ಎಷ್ಟೋ ಜನ ಒಂದ್ಸಲ ಏನಾದ್ರೂ ನೀವು ಡ್ರಗ್ಸ್, ಏನ್ ಡ್ರಗ್ಸ್ ಅಂದ್ರೆ ಏನಂತ ಅನ್ಕೊಂಡ್ರಿ? ಏನೇನ್ ಡ್ರಗ್ಸ್ ಅಂದ್ರೆ ಯಾವ್ಯಾವ್ದು ನಿಮ್ಗೆ ಗೊತ್ತಿದ್ದ ಮಟ್ಟಿಗೆ ಏನೇ? ಹಾ ಹಾ ಓಕೆ.
ಮತ್ತೆ ಓಕೆ, ಇವತ್ತಿನ ಯುವ ಜನಾಂಗ ಎಷ್ಟೋ ಜನ ಆಯ್ತು, ತಂಬಾಕು, ಡ್ರಗ್ಸ್, ಗಾಂಜಾ, ಅಫೀಮು, ಕೋಕೇನು ಇವೆಲ್ಲ ಬರ್ತವೆ. ಇವತ್ತಿನ ಯುವ ಜನಾಂಗ ಸಾಕಷ್ಟು ನಾವು ಪ್ರಾಕ್ಟಿಕಲ್ ಲೈಫಲ್ಲಿ ನೋಡ್ತಾ ಇದ್ದೀವಿ. ಯಾವ ರೀತಿ ಅಪ್ಪ ಅಂತಂದ್ರೆ 9ನೇ ಕ್ಲಾಸು 10ನೇ ಕ್ಲಾಸ್ ಓದ್ತಿರ್ತಾರೆ, ಡ್ರಗ್ಸಿಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಅದಿರ್ಲಾರ್ದೆ ಕೆಲವೊಂದು ಟೈಮ್ಗೆ ನಿದ್ದೆ ಬರಲ್ಲ, ಊಟ ಹೋಗಂಗಿಲ್ಲ ಅಂತ ಅಷ್ಟು ನಾವು ಕೇಳ್ತಿರ್ತೀವಲ್ಲ, ಬಟ್ ಅಷ್ಟು ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಅಡಿಕ್ಟ್ ಆಗೋದ್ರಿಂದ ಸಮಸ್ಯೆ ಏನಾಗ್ತೈತಪ್ಪ ಅಂದ್ರೆ, ಒಂದ್ಸಲ ಅಡಿಕ್ಟ್ ಆದ್ರಂದ್ರ ನಿಮ್ಮ ಲೈಫ್ ಅಲ್ಲಿಂದ ಕೊಲ್ಯಾಪ್ಸ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತೆ. ಒಂದ್ಸಲ ನೀವು ಆಲ್ರೆಡಿ ನೀವು ಫಿಲ್ಮ್ ಗಿಲ್ಮ್ ಹೋಗ್ಬೇಕಾದ್ರೆ ನೋಡ್ತಿರ್ತೀರಿ, ನಾನು ಮುಖೇಶ್ ಅಂತ ಕೇಳ್ತಿರ್ತಾರೆ, ಬಟ್ ಅವ್ರು ತಂಬಾಕು ಸೇವನೆ ಮಾಡೋಲ್ಲ. ಬಟ್ ಒಂದ್ಸಲ ಡ್ರಗ್ಸ್ಗೆ ಅಡಿಕ್ಟ್ ಆದ್ರೆ ಲೈಫು ನಿಮ್ದು ಬರ್ಬಾದಾಗ ಹೋಗ್ತೈತಿ. ಅದಕ್ಕೋಸ್ಕರ ನಾ ಯುವ ಜನಾಂಗ ಕೇಳಕ್ ಇಷ್ಟಪಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಈ ಒಂದು ಮದ್ಯ ವ್ಯಸನಿಗಳಾಗಬಾರ್ದ್ರಿ ಮತ್ತು ಡ್ರಗ್ಸಿಗೆ ಅಡಿಕ್ಟ್ ಆಗಬಾರ್ದ್ರಿ. ಅರ್ಥ ಆಯ್ತಲ್ಲ? ನಿಮ್ಮ ತಂದೆ ತಾಯಿಗಳು ನಿಮ್ಗೆ ಕಷ್ಟಪಟ್ಟು ಓದೋಕೆ ಕಳಿಸಿರ್ತಾರೆ, ಆ ಕೆಲಸ ಅಷ್ಟ ಮಾಡಿ. ಇವಾಗ ಏನು ಪ್ಯಾಷನ್ ಅನ್ಸುತ್ತಾ, ನಾವು ಎಲ್ಲರ ಎದುರಿಗೆ ಸಿಗರೇಟ್ ಸೇದ್ಬಿಟ್ರೆ ಭಾರಿಯಪ್ಪ ಅನ್ಸುತ್ತಾ, ಇವೆಲ್ಲರ ಎದುರಿಗೆ ಹೊಗೆ ಬಿಟ್ಟು ಬಿಟ್ರೆ ಭಾರಿ ಚೆನ್ನಾಗಿ ಅನ್ಸುತ್ತಾ, ಆ ಕಡೆ ಸೈಡ್ ಹೋಗಿ ಎಲ್ಲ ಕಾಲೇಜ್ ಮುಗಿದಿಂದ ಆ ಕಡೆ ಒಂದು ಏನೋ ಮೂಲಿಗೆ ಹೋಗಿ ಏನೋ ಒಂದು ಡ್ರಗ್ಸ್ ಸೇವನೆ ಮಾಡಿಬಿಟ್ರೆ ಅಪ್ಪ ನಮ್ಗೊಂಥರ ಏನೋ ಖುಷಿ ಸಿಗುತ್ತೆ ಅನ್ಸುತ್ತಾ. ಬಟ್ ಅದು ಯಾವುದು ಶಾಶ್ವತ ಅಲ್ಲ. ದಯವಿಟ್ಟು ಯುವ ಜನಾಂಗ ಅರ್ಥ ಮಾಡ್ಕೊಳ್ರಿ, ಅಂತ ಒಂದು ಚಟಕ್ಕೆ ಬಲಿಯಾಗಬಾರ್ದ್ರಿ. ಒಂದು ವೇಳೆ ಅಂತ ಚಟಕ್ಕೆ ಏನಾದರೂ ಬಲಿಯಾಗಿ ಪೊಲೀಸರ ಕೈಯಾಗಿ ಏನಾದರೂ ಸಿಕ್ಕರೆ ಇದಕ್ಕೆ ಭಾರಿ ಪನಿಷ್ಮೆಂಟ್ ಇದೆ. ಅರ್ಥ ಆಯ್ತಾ? ಒಂದು ಸಲ ಏನಾದರೂ ನೀವು ಪೊಲೀಸ್ ಇದರಲ್ಲಿ ಏನಾದರೂ ರಿಜಿಸ್ಟರ್ ಆಯ್ತು ನಿಮ್ಮದು ಹೆಸರು ಅಂತಂತಂದ್ರೆ ನಿಮ್ಮ ಲೈಫು ಬರ್ಬಾದಾಗ್ತತೆ. ಇನ್ನು ಸಣ್ಣ ಪುಟ್ಟ ಇದಾಗ್ಬೋದು, ಬಟ್ ಈ ಒಂದು ಡ್ರಗ್ಸ್ ಸಂಬಂಧಪಟ್ಟಂಗೆ NDPS ಏನಾದ್ರು ಕೇಸ್ ಆಯ್ತು ಅಂತಂದ್ರೆ ಇದು ಬೆಳೆಯೋರಿಗೆ ಅಷ್ಟೇ ಇದೆ, ಸೇದೋರಿಗೆ ಅಷ್ಟೇ ಪನಿಷ್ಮೆಂಟ್ ಇದೆ. ಅದು ನಿಮ್ಮ ಏರಿಯಾದಲ್ಲಿ ಏನಾದರೂ ಬೆಳೆದ್ರಂದ್ರ ಅಥವಾ ಏನಾದರೂ ಗಾಂಜಾ ಮಾರ್ತಾ ಇದ್ದಾರೆ ಅಥವಾ ಏನಾದರೂ ಎಲ್ಲಾರು ಬೆಳೀತಾ ಇದ್ದಾರೆ ಅಂದ್ರೆ ಇಮಿಡಿಯೇಟ್ ಆಗಿ ನಮ್ಮ ಪೊಲೀಸ್ 112 ನಂಬರ್ಗೆ ಯಾವ್ದು ಕಾಲ್ ಮಾಡ್ಬೋದು ಅಥವಾ ನಮ್ಮ ಪರ್ಸನಲ್ ನಂಬರ್ಗೆ ಯಾವ್ದು ಕಾಲ್ ಮಾಡ್ಬೋದು, ನಿಮ್ಗೆ ಯಾರಿಗಾದ್ರೂ ಗಮನಕ್ಕೆ ಬಂತಂದ್ರೆ. ಅದೇ ರೀತಿಯಾಗಿ ಸೇವನೆ ಮಾಡೋರು ಯಾರಾದರೂ ಕಂಡು ಬಂತಂದ್ರೆ ದಯವಿಟ್ಟು ನಮ್ಮ ಪೊಲೀಸ್ ಇಲಾಖೆಗೆ ಅಥವಾ 112 ನಂಬರ್ಗೆ ಕಾಲ್ ಮಾಡಿದ್ರೆ ಅದಕ್ಕೆ ತಕ್ಷಣ ಸ್ಪಂದಿಸೋ ವ್ಯವಸ್ಥೆ ನಾವು ಮಾಡ್ತೀವಿ.
ಯಾವತ್ತು ಪೊಲೀಸ್ ಇಲಾಖೆ ನಮ್ಮ ಕಾಲೇಜ್ ಬಗ್ಗೆ ತುಂಬಾ ಕಾಳಜಿ ಇದೆ. ಅವರು ನಾವು ಏನಾದರೂ ನಮ್ಮ ಮಕ್ಕಳ ಬಗ್ಗೆ ಅಥವಾ ಇಲ್ಲಿ ಹೇಳಿದ ತಕ್ಷಣ ಸ್ಪಂದಿಸ್ತಾರೆ. 5 ನಿಮಿಷದಲ್ಲಿ ನಮಗೆ ಒಂದು ವೆಹಿಕಲ್ ಇಲ್ಲಿರುತ್ತೆ. ಹಾಗಾಗಿ ನೀವು ಮಕ್ಕಳೇ ಸ್ವಲ್ಪ ಬಾಯ್ಸ್ ಏನಿದ್ರಿ, ಕೆಲವು ಹುಡುಗಿಯರು ಮಾತ್ರ ಪಾಪ ಸೂಕ್ಷ್ಮವಾಗಿ ಹೇಳ್ಬಿಡ್ತೀನಿ. ಈಗ ಫ್ರೆಂಡ್ ಅಂತ ಕರ್ಕೊಂಡು ಹೋಗೋಣ, ಒಂದು ಪ್ಯಾರ್ಲಕಾಯಿ ತರ್ತಾಳೆ, ಗೊತ್ತಾಯ್ತಾ? ಪ್ಯಾರ್ಲಕಾಯಿ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? 2 ಪ್ಯಾರ್ಲಕಾಯಿ ಕಟ್ ಮಾಡ್ಕೊಂತಾರ, ಅದರಲ್ಲಿ ಸಾಲ್ಟ್ ಟೈಪ್ನೇ ಡ್ರಗ್ ಇರುತ್ತೆ, ನೆನ್ಪಿಟ್ಕೊಳ್ಳಿ. ಸಾಲ್ಟ್ ಟೈಪ್ನ ಎರಡೂ ಉಪ್ಪನ್ನ ಹಾಕಿರ್ತಾರೆ. ನೀನ್ ತಗೋ ಅಂತಾರೆ, ನೀನ್ ತಗೋ ಅಂತಾರೆ. ಏನ್ ಮಾಡ್ತಾಳ? ಫ್ರೆಂಡ್ ಚೆನ್ನಾಗಿರ್ತಾಳೆ, ಬಟ್ ಕರ್ಕೊಂಡು ಹೋದಕ್ಕೆ ಏನ್ ಮಾಡ್ತಾಳ? ಏನೋ ತಲೆ ಸುತ್ತ ಬಂತಂತಾಳ, ಗಾಡಿ ಹತ್ತಂತಾರ, ಕರ್ಕೊಂಡು ಹೋಗ್ತಾರ. ಅಯ್ಯೋ ಇಲ್ಲಿ ಬಂದಿನ ಅಂತಾರ, ಈಗ ಆಗ್ಬಿಡ್ತು ಅಂತ. ಇದು ಸ್ವಲ್ಪ ಈಚೆಗೆ ಆಗುವಂತ ಒಂದು ಮೋಸ. ಒಂದು ಹುಡುಗಿ ಕೆಡಬೇಕಾದ್ರೆ, ಒಂದು ಹುಡುಗ ಕೆಡಬೇಕಾದ್ರೆ ಒಬ್ಬ ಫ್ರೆಂಡ್ನಿಂದನೇ ಕೆಡ್ತಾರೆ. ಸ್ವಲ್ಪ ಎಚ್ಚರ ಇರಿ, ಓಕೆ? ನನಗೆ ಗೊತ್ತಿರ್ಲಿಲ್ಲ ಅವಳು ಕರ್ದ್ಲು, ನನಗೆ ಗೊತ್ತಿರ್ಲಿಲ್ಲ ಸರ್ ಅವನು ಕರ್ದ. ಇದು ನಿಮ್ಮನ್ನ ಹಾಳು ಮಾಡುವಂತ ಫಸ್ಟ್ ಸ್ಟೇಜ್. ಹಾಗಾಗಿ ನೋಡಿ, ನಿಮ್ಗೆ ಗೊತ್ತಿಲ್ಲ. ಆಮೇಲೆ ಈಚೆಗೆ ಚಾಕ್ಲೇಟ್ ಬಂದು ಸರ್ ಹೇಳಿದ್ರು, ಒಂದು ಮಾಮೂಲಿ ಚಾಕ್ಲೇಟ್ ತಿನ್ನುವಂತ ಕೊಡ್ತಾರೆ, ಅದು ಬ್ಯಾನ್ ಮಾಡಿದ್ದಾರೆ ನಿಮಗೆ. ಆ ಡ್ರಗ್ ಚಾಕ್ಲೇಟ್ ಬಂದಿದಾವೆ, ಬಹಳ ಫೇಮಸ್. ಏ, ಅದೇ ಚಾಕ್ಲೇಟ್ ಬೇಕಂತೀರಿ ಅಂದ್ರೆ ಅದರಲ್ಲಿ ಒಂದು ಮಾದಕ ವಸ್ತು ಇದೆ ಅಂತ ಅರ್ಥ, ನೆನ್ಪಿಟ್ಕೊಳ್ಳಿ. ಹಾಗಾಗಿ ಆ ಚಾಕ್ಲೇಟ್ ಇರ್ಬೋದು ಅಥವಾ ಈ ತರ ಸನ್ನಿವೇಶಗಳು ಫ್ರೆಂಡ್ಶಿಪ್ ನಲ್ಲಿ ಹೋಗ್ತಾ ಇರ್ಬೋದು ಅಥವಾ ತಿನ್ನುವಂತ ವಸ್ತುಗಳಲ್ಲಿ ಇರ್ಬೋದು, ಒಂದು ಸ್ವಲ್ಪ ಹುಷಾರಾಗಿರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಓಕೆ, ನಮ್ಮ ಕಾಲೇಜ್ ಬಗ್ಗೆ ಕಾಳಜಿಟ್ಟು ಬಂದು ಆ ಒಂದು ಈ ಕಾರ್ಯಕ್ರಮ ನಡೆಸಿಕೊಟ್ಟಂತ ಪೊಲೀಸ್ ಇಲಾಖೆಗೆ, ಆ ಕಾಲೇಜಿನ ಎಲ್ಲ ನನ್ನ ಸಹೋದ್ಯೋಗಿ ಉಪನ್ಯಾಸಕ ಪರವಾಗಿ ವೈಯಕ್ತಿಕವಾಗಿ ಅವ್ರನ್ನ ಅಭಿನಂದಿಸ್ತೀನಿ. ಯಾವತ್ತೂ ಒಂದು ಅವೇರ್ನೆಸ್ ಸಮಾಜಕ್ಕಿದ್ದುವಂತ ಕಾರ್ಯಕ್ರಮಕ್ಕೆ ಸದಾ ಸಿದ್ಧವಾಗಿರುತ್ತೆ ನಮ್ಮ ಕಾಲೇಜ್ ಅಂತ ಹೇಳ್ತೇನೆ ನನ್ನ ಮಾತು ಮುಗಿಸ್ತೇನೆ.
ನಮ್ಮಯ ಆಸ್ತಿ, ನಮ್ಮಯ ಆಸ್ತಿ, ನಮ್ಮಯ ಆಸ್ತಿ. ಎಚ್ಚರ, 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 ಎಚ್ಚರ. Everybody say, everybody say.